ಶಿವಕುಮಾರ್ ಅವ್ರನ್ನ ಕೇಳೋದಕ್ಕಿನ್ನ ಅವ್ರನ್ನ ಎತ್ತಂತ ತಾಯಿನ ಕೇಳಬೇಕು. ಇಂಥ ಮಗನ್ನ ಜನ್ಮ ಕೊಟ್ಟಿದ್ಯಲ್ಲ ತಾಯಿ, ನೀವು ಒಬ್ಬರು ಹೆಣ್ಣಾಗಿ ಇಂಥ ನೀಚ ಕೃತ್ಯವನ್ನ ಮನಸ್ಥಿತಿಯನ್ನ ಕೊಟ್ಟಿರ್ತಕ್ಕಂಥ ಈ ಡಿ ಕೆ ಶಿವಕುಮಾರ್ನ ಯಾವ ರೀತಿ ನೀವು ಎತ್ತಿದ್ರಿ? ಈ ಡಿ ಕೆ ಶಿವಕುಮಾರ್ ಸಾವಿರಾರು ಜನ ಹೆಣ್ಮಕ್ಳನ್ನ ಇವತ್ತು ನಗ್ನ ರೀತಿಯಲ್ಲಿ ನಿಲ್ಸೋ ರೀತಿ ಮಾಡಿದ್ರಲ್ಲ, ಇದಕ್ಕೆ ನಿಮ್ಗೆ ಪಶ್ಚಾತ್ತಾಪ ಐತೆ ತಾಯಿ? ತಾಯಿ ನೀವ್ ಹೇಳಿ, ಡಿ ಕೆ ಶಿವಕುಮಾರ್ ಅವ್ರ ತಾಯಿನ ನಾವು ಒತ್ತಾಯ ಮಾಡೋದೊಂದೇ, ನೀವ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿಗೆ ಈ ರೀತಿ ಅನ್ಯಾಯ ಆಗ್ಬೇಕಾದ್ರೆ ನೀವೆಲ್ಲ ನೋಡ್ಕೊಂಡಿದ್ದೀರಲ್ಲ, ನಿಮ್ ಮಗನ್ನ ಕರ್ಕೊಬಂದು ಬುದ್ಧಿ ಹೇಳುವಂತ ಕೆಲಸವನ್ನ ನೀವು ಮಾಡ್ತೀರಾ? ನಿಜವಾಗ ಮಾಡ್ತೀರಾ? ಇಂಥ ನೀಚ ಕೃತ್ಯ ಮಾಡ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ದಯವಿಟ್ಟು ಹೇಳ್ತೀವಿ, ಈ ಸರ್ಕಾರ ವಿಸರ್ಜನೆ ಆಗ್ಲೇಬೇಕು. ಒಬ್ರಲ್ಲ ಇಬ್ರಲ್ಲ, ಸಾವಿರಾರು ಹೆಣ್ಮಕ್ಳನ್ನ ಮಾನ ಹರಾಜು ಮಾಡಿರ್ತಕ್ಕಂಥ D K Shivakumar and team ಅವರು ಈ ಸರ್ಕಾರನ ವಿಸರ್ಜನೆ ಮಾಡಿ, ಅವ್ರ ಈ ತಾಕತ್ತಿದೆ, ಈ ಹೆಣ್ಮಕ್ಳಿಗೆ ನಾವು ಫ್ರೀ ಕೊಡ್ತಾ ಇದೀವಿ, ಅವ್ರಿಗೆ ಒಳ್ಳೇದ್ ಬಯಸ್ತಾ ಇದೀವಿ ಅನ್ನೋ ಮನಸ್ಥಿತಿ ನಿಮ್ಗೆ ಏನಾನ ಇದ್ರೆ ನೀವು ದಯಮಾಡಿ ಸರ್ಕಾರನ ವಿಸರ್ಜನೆ ಮಾಡಿ ಮತ್ತೆ ನೀವು ಬರ್ಬೇಕಾಗುತ್ತೆ. ಅದೇ ತಾಯಂದ್ರೆ ನಿಮ್ಗೆ ಚಪ್ಪಲಿಲಿ ಹೊಡೆಯುವಂತ ಒಂದು ಸನ್ನಿವೇಶ ಇದೆ. ದಯವಿಟ್ಟು ಹೇಳ್ತಾ ಇದ್ದೀವಿ ಡಿ ಕೆ ಶಿವಕುಮಾರ್ ಅವರೇ, ಇಂಥ ಹೀನ ಕೃತ್ಯವನ್ನ ಮಾಡೋ ಬದಲು ನೀವು ಮನೇಲಿ ಇರೋದೇ ಎಷ್ಟು ಮೇಲು. ಎಲ್ಲಾರು ಹೇಳೋರು D K Shivakumar D K Shivakumar ಎಲ್ಲ ಸಿಡಿ ರಾಜ ಸಿಡಿ ರಾಜ ಅಂತ ಹೇಳೋರು. ಇವತ್ತು ಆ ಸಿಡಿ ರಾಜನ ನೀವೇ ಅಂತ ಪ್ರೂವ್ ಮಾಡ್ಕೊಂಡಿದ್ದೀರಿ. ನಿಮ್ಮ ವಾಯ್ಸ್ ರೆಕಾರ್ಡ್ ಕೂಡ ಇವತ್ತು ಇಡೀ ಜನಕ್ಕೆ ತಲುಪಿದೆ. ನೀವು ಮಾಡಿರ್ತಕ್ಕಂಥ ಈ ಈ ಹೀನ ಕೃತ್ಯಕ್ಕೆ ಹೆಣ್ಮಕ್ಳು ಯಾವತ್ತೂ ಕ್ಷಮೆ ಕೊಡಲ್ಲ ನಿಮ್ಗೆ. ನಿಮ್ಗೆ ಧಿಕ್ಕಾರ ಇರ್ಲಿ, ನೀವು ಕೊಡೋ ಫ್ರೀ ಕಾರ್ಯಕ್ರಮಕ್ಕೆ ಧಿಕ್ಕಾರ ಇರ್ಲಿ. ನೀವು ಕೊಡೋ ಫ್ರೀ ಕಾರ್ಯಕ್ರಮದಿಂದ ಹೆಣ್ಮಕ್ಳನ್ನ ಬೀದಿ ಬೀದಿಯಲ್ಲಿ ನಿಲ್ಸುವಂತ ಕೆಲಸವನ್ನ ನೀವು ಮಾಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ದಯಮಾಡಿ ನಿಮ್ಗೆ ಮನಸ್ಸತ್ವ ಅಂತ ಇದ್ರೆ, ನೀವೇನ ದೇವರು ದಿಂಡ್ರು ಅನ್ನೋದು ನಂಬಿದ್ರೆ, ತಾಯಂದ್ರಿಗೆ ಒಂದು ಮರ್ಯಾದೆ ಕೊಡೋದೇ ಆಗಿದ್ರೆ, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರೋದೇ ಆಗಿದ್ರೆ, ನೀವು ನಿಮ್ ತಾಯಿಯನ್ನ ಗೌರವಿಸೋದೇ ಆಗಿದ್ರೆ, ನೀವು ಮೊದಲನೇದಾಗಿ ರಾಜೀನಾಮೆ ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ಹೊರಬರ್ಬೇಕು. ನನಗೆ ರಾಜಕೀಯ ಬೇಡ, ಇಂಥ ಕೆಟ್ಟ ಕೆಲಸ ಮಾಡಿರ್ತಕ್ಕಂಥ ಮನಸ್ಥಿತಿಲಿ ನೀವು ಇನ್ನೂ ನೀವಿನ್ನೂ ಸಮರ್ಥನೆ ಮಾಡ್ಕೊಳ್ಳೋದೇ ಆದ್ರೆ ನೀವು ನಿಜವಾಗಿಯೂ ಮನುಷ್ಯರೇ ಅಲ್ಲ ಅನ್ನೋದು ನಮ್ಮ ಉದ್ದೇಶ. ಬಂಧುಗಳೇ, ಇಂಥ
ಎರಡೂ ಪಕ್ಷದ ಮುಖಂಡರೇ, ಇವತ್ತು ಕಾರ್ಯಕರ್ತ ಬಂಧುಗಳೇ, ಇಷ್ಟೊತ್ತು ನಮ್ಮ ಎರಡು ಪಕ್ಷದ ಮುಖಂಡರುಗಳು ವಿಸ್ತಾರವಾಗಿ ಇವತ್ತು ಈ ಸರ್ಕಾರ ಏನ್ ಮಾಡ್ತಾ ಇದೆ, ಹೆಣ್ಮಕ್ಳನ್ನ ಮುಂದೆ ಇಟ್ಟು ಈ ರಾಜ್ಯವನ್ನ ಆಳುವಂತ ನಿಟ್ಟಿನಲ್ಲಿ ಏನು ಹೊರಟಿದೆ, ಇವತ್ತು ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಇವತ್ತು ಅವ್ರನ್ನ ರಾಜೀನಾಮೆಯನ್ನ ಕೊಡಿಸ್ಬೇಕು. ಈ ಎಸ್ ಐ ಟಿ ತನಿಖೆ ಏನ್ ಮಾಡ್ತಿದ್ದಾರೆ, ಸರ್ಕಾರದ ಕೈಗೊಂಬೆ ಆಗಿದೆ. ಅವ್ರಿಗೆ ಅನುಕೂಲ ಯಾವ ರೀತಿ ಬೇಕೋ ಆ ರೀತಿ ಇವತ್ತು ಅಧಿಕಾರವನ್ನ ಬಳಸಿ ಇವತ್ತು ಏನ್ ಅಧಿಕಾರ ಮಾಡ್ತಿದೆ. ಇವತ್ತು ನಿನ್ನೆ ಪವರ್ ಟಿವಿಲಿ ಯಾರವನು ಡ್ರೈವರು ಕಾರ್ತಿಕ್ ಗೌಡ ಬೆಂಗಳೂರಲ್ಲೇ ಇದ್ದಾನೆ, ಎಲ್ಲೂ ಹೋಗಿಲ್ಲ, ಅವನ ಅರೆಸ್ಟ್ ಮಾಡ್ಲಿಲ್ಲ. ದುರುದ್ದೇಶದಿಂದ ಇವತ್ತು ರೇವಣ್ಣವ್ರನ್ನ ತಗೊಬಂದು ಇವತ್ತು ಎಸ್ ಐ ಟಿ ಇದೆ, ಅಧಿಕಾರ ಇದೆ ಅಂತ ಹೇಳಿ ಕೂಡ ಹಾಕಿದ್ದಾರೆ. ಇವತ್ತು ಮಾನ ಮರ್ಯಾದೆ ಏನಾರ ಈ ಸರ್ಕಾರಕ್ಕಿದ್ರೆ ಇವತ್ತೇ ಸರ್ಕಾರನ ವಿಸರ್ಜನೆ ಮಾಡ್ಬೇಕು ಇವರು. ಇಲ್ಲ ಅಂದ್ರೆ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿ ವಾಲಂಟಿಯರ್, ಯಾಕಂದ್ರೆ ಅವ್ರ ಮಾನ ಮರ್ಯಾದೆ ಇಲ್ಲ ಇವತ್ತು ವಿಸರ್ಜನೆ ಮಾಡ್ಲಿಕ್ಕೆ. ನಾವೇ ವಿಸರ್ಜನೆ ಮಾಡುವಂಗೆ ಇವತ್ತು ಹೋರಾಟವನ್ನ ಈ ರಾಜ್ಯಾದ್ಯಂತ ನಾವೆಲ್ಲ ಮಾಡ್ಬೇಕಾಗ್ತದೆ. ಇವತ್ತು ಹೆಣ್ಮಕ್ಳು ಎಲ್ಲೂ ಕೂಡ ತಲೆ ಎತ್ತುವಂತ ಕೆಲಸ ಆಗ್ತಿಲ್ಲ. ಒಂದ್ ಸ್ಕೂಲ್ಗೆ ಹೋದ್ರೆ ಕಷ್ಟ ಆಗ್ತದೆ, ಒಂದ್ ಅಂಗಡಿಗೆ ಹೋದ್ರೆ ಕಷ್ಟ ಆಗ್ತದೆ. ನಾನು ಯಾವ್ದೋ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಹೆಣ್ಮಗಳು ಹೇಳ್ತಾ ಇದ್ಲು, ಇವತ್ತು ನಿಂದೇನಾದ್ರೂ ಈ ಪ್ರಜ್ವಲ್ ರೇವಣ್ಣ ಅವ್ರ ಜೊತೆ ಇದ್ರ ನಿಮ್ದು ಕೂಡ ವಿಡಿಯೋ ಇದೆಯಾ ಅಂತೇಳಿ. ಹಾಗಾಗಿ ಇವತ್ತು ಎಲ್ಲೂ ಕೂಡ ಹೆಣ್ಮಕ್ಳು ಈಚೆ ಬರಕ್ ಆಗ್ತಾ ಇಲ್ಲ. ದಯಮಾಡಿ ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ವಂಶಕ್ಕೆ ಏನಾರ ಹುಟ್ಟಿದ್ರೆ ಇವತ್ತು ಸರ್ಕಾರವನ್ನ ವಿಸರ್ಜನೆ ಮಾಡ್ಬೇಕು. ದಯಮಾಡಿ ನಮ್ಮ ಹೋರಾಟ ಇವತ್ತು ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ನಮ್ಗೆ. ದಯಮಾಡಿ ಸಿಬಿಐಗೆ ಹ್ಯಾಂಡ್ ಓವರ್ ಮಾಡ್ಬೇಕು, ಅಲ್ಲಿವರೆಗೂ ಹೋರಾಟ ಮಾಡ್ಬೇಕು. ಇಂಥ ಕೆಟ್ಟ ಸರ್ಕಾರ ಇತಿಹಾಸ ನಾವೆಂದೂ ನೋಡಿಲ್ಲ, ಮುಂದೆನೂ ನೋಡಬಾರ್ದು. ಮುಂದೆ ನೋಡಬಾರ್ದು ಅಂದ್ರೆ ಇವ್ರಿಗೆ ತನಿಖೆ ಆಗ್ಬೇಕು, ಪಶ್ಚಾತ್ತಾಪ ಪಡ್ಬೇಕು. ವಿಶೇಷವಾಗಿ ಹೆಣ್ಮಕ್ಳು ಇವತ್ತು ಪರಿಸ್ಥಿತಿ ತಾವೆಲ್ಲ ಏನ್ ನೋಡ್ತಾ ಇದ್ದೀರಾ, ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡಿ. ದುರಹಂಕಾರದ ದುರುದ್ದೇಶದಿಂದ ಈ ರಾಜಕಾರಣ ಮಾಡ್ಲಿಕ್ಕೆ ಹೆಣ್ಮಕ್ಳನ್ನ ಬಳಸಿ ಇವತ್ತು ಲಕ್ಷಾಂತರ ಪೆನ್ ಡ್ರೈವ್ ಅನ್ನ ಬಿಟ್ಟು ಇವತ್ತು ಇಡೀ ರಾಜ್ಯ ನೋಡುವಂತ ಕೆಲಸ ಮಾಡೋರೆ. ಫಸ್ಟ್ ಇವತ್ತು ನಾವ್ ಯಾರು ತಪ್ಪು ಮಾಡೋರು ಅವ್ರಿಗೆ ಪನಿಷ್ಮೆಂಟ್ ಅಲ್ಲಿ ಅವ್ರದೇ ಆದಂತ ಸರ್ಕಾರ ಇದೆ, ಅಧಿಕಾರ ಇದೆ, ಎನ್ಕ್ವೈರಿ ಮಾಡಿಸಿ ಪನಿಷ್ಮೆಂಟ್ ಮಾಡ್ಲಿ. ಎಷ್ಟು ತಪ್ಪು ಮಾಡಿದಾರೋ ಅದೇ ರೀತಿ ಇವತ್ತು ಪೆನ್ ಡ್ರೈವ್ ಏನ್ ಹಂಚಿದಾರೆ ಇಡೀ ರಾಜ್ಯದಲ್ಲಿ ಲಕ್ಷಾಂತರನ, ಅವ್ರಿಗೂ ಕೂಡ ಪನಿಷ್ಮೆಂಟ್ ಬೇಕಾಗ್ತದೆ. ದಯಮಾಡಿ ನಾವು ಇವತ್ತಿನಿಂದ ಸಕ್ರಿಯವಾಗಿ ಪ್ರತಿದಿನ ಸಿಬಿಐ ಕೊಡೋರ್ಗೂ ಕೂಡ ಹೋರಾಟ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗ್ದು ಮನವಿಯನ್ನ ಮಾಡಿ ನಾನು ಮಾತು ಮುಗಿಸ್ತೇನೆ ಬಂಧುಗಳೇ.
ಬ್ಲೂ ಫಿಲಂ ರಾಜ ಅಲ್ಲ, ಇಲ್ಲಿರ್ತಕ್ಕಂಥ ಕರ್ನಾಟಕ ಜನತೆಗೆ ಗೊತ್ತಾಗೋಣ ಅಷ್ಟೇ. ಮೂವತ್ತು ವರ್ಷ ಹಿಂದೆ ರಾಜಕೀಯ ಬರಕ್ ಮೊದಲನೇ ಕೂಡ ಅವ್ರೇನ್ ಮಾಡ್ತಾ ಇದ್ರು ಅಂತ ಜಗತ್ ಜಾಹೀರಾತು ಆಗ್ತಾ ಇದೆ. ಬ್ಲೂ ಫಿಲಂ ಏನ್ ಮಾಡ್ತಾ ಇದ್ರು, ಅದರಿಂದ ಏನ್ ಮಾಡ್ತಾ ಇದ್ರು, ಯಾವ ರೀತಿ ರಾಜಕಾರಣಕ್ಕೆ ಬಂದ್ರು. ರಾಜಕಾರಣಕ್ಕೆ ಬಂದ್ರ ನಂತರ ಮೊದಲೇ ಮಾಡಿದ್ದು ಬೂತ್ ಕದ್ದಿತ್ತು. ಬೂತ್ ಕದ್ದು ಕೇಸಲ್ಲಿ ಅವ್ರೇನ್ ಮಾಡಿದ್ರು, ತನಿಖೆ ಆಗ್ಬೇಕಾಗಿರೋದು ಬರೀ ಈಗಿನ ಪೆನ್ ಡ್ರೈವ್ ಅಲ್ಲ, ಅವ್ರ ಹತ್ರ ಇನ್ನ ಎಷ್ಟು ಪೆನ್ ಡ್ರೈವ್ ಇದೆ, ಎಷ್ಟು ಜನ ಮಾನವ ಮರ್ಯಾದಿನ ಉಳಿಸ್ಕೋಬೇಕಾಗ್ತದೆ ಅನ್ನೋದ ಮೊದಲು ತನಿಖೆ ಆಗ್ಲಿ. ಈಗ ಆಗಿರ್ತಕ್ಕಂಥದ್ದು ಗೌರವ ಕಳೆದಿರ್ತಕ್ಕಂಥದ್ದಲ್ಲ, ಇನ್ನು ಎಷ್ಟು ಪೆನ್ ಡ್ರೈವ್ ಇದೆ, ಎಷ್ಟು ಜನ ಮಾಡಿದ್ದಾರೆ, ಎಷ್ಟು ಜನ ಮಾನ ಹರಾಜು ಆಗುವಂತದನ್ನ ನಿಲ್ಲಿಸಬೇಕಾಗ್ತದೆ. ಇದು ಎಸ್ ಐ ಟಿ ಅವ್ರು ಕೊಡ್ತೀರಿ ಅಂತ ಹೇಳಿದ್ರೆ ನಿಜವಾಗ್ಲೂ ಇದ್ರಲ್ಲಿ ಭಾಗಿಯಾಗಿರದೆ ಸಿದ್ದರಾಮಯ್ಯ ಹೇಳ್ದೇನೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮಾಡುದಿಲ್ಲ. ಯಾಕೆ ಅಂತ ಅಂದ್ರೆ ನಾನ್ ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ದೊಡ್ಡ ಕಳ್ಳನ ಹತ್ರ ಇವ್ರು ತಗೊಂಡವ್ರೆ ಚಿಕ್ಕಳ್ಳರು, ಇದನ್ನ ಒಪ್ಪಲ್ಲ.
ಸಿಬಿಐ ತನಿಖೆ ಆಗ್ಬೇಕು. ನಮ್ಮ ಏನು ವಕೀಲ ಆಗಿರ್ತಕ್ಕಂಥ ದೇವರಾಜೇಗೌಡರು ಹೇಳಿದ್ದಾರೆ, ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರೆಸ್ಟ್ ಮಾಡಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ. ಮತ್ತೆ ಶ್ರೇಯಸ್ ಪಟೇಲ್ ಏನು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೇಯಸ್ ಪಟೇಲ್, ಕಾರ್ತಿಕ್, ಶಿವರಾಮೇಗೌಡರು, ಇವ್ರನ್ನೆಲ್ಲ ತಗೊಳ್ಳಿ, ಸಿಬಿಐ ಕೊಡಿ. ಸಿಬಿಐ ನೀವು ಕೊಡಲ್ಲ ಅನ್ನೋದು ಗೊತ್ತು. ನಾವು ನ್ಯಾಯಾಂಗದಲ್ಲಿ ಹೋರಾಟ ಮಾಡಿ ಈ ಕೇಸನ್ನ ಸಿಬಿಐ ಕೊಡಕ್ಕೆ ನಮ್ಮ ಮಂಜಣ್ಣ ಆಗಿರ್ಬೋದು, ಯೋಗೇಶ್ವರ್ ಅವರಾಗಿರ್ಬೋದು ನೇತೃತ್ವದಲ್ಲಿ ಹೈಕೋರ್ಟ್ ಅಲ್ಲಿ ರಿಟ್ ಹಾಕಿ, ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಹಾಕಿ ಇದನ್ನ ಸಿಬಿಐ ಕೊಡಗಂಟ ಬಿಡಬಾರ್ದು ಅನ್ನೋ ಮಾತನ್ನ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಆ ಮುಖೇನ ಅವರು ವಾಗ್ದಾಳಿಯನ್ನ ಮಾಡಿ ಮಾತನ್ನ ಕೊಟ್ಟಿ ಈ ಕರ್ನಾಟಕ ಜನತೆ ಗೌರವನ್ನ ಕಾಪಾಡಬೇಕು. ಸಿಬಿಐ ಕೊಡುವಂತ ಕೆಲಸವನ್ನ ನ್ಯಾಯಾಂಗದಲ್ಲಿ ನಮ್ಮ ಯೋಗೇಶ್ವರ್ ಸಾಹೇಬರ ನೇತೃತ್ವದಲ್ಲಿ, ಮಂಜುನಾಥ್ ನೇತೃತ್ವದಲ್ಲಿ ನ್ಯಾಯಾಂಗದಲ್ಲಿ ಕೇಳಬೇಕು ಅಂತ, ನಾನು ಹೈಕೋರ್ಟ್ ಅಲ್ಲಿ ಕೇಳ್ಬೇಕಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ.